ಇದೇನು ಸೂಜಿಗೂ
ಅಣ್ಣ, ಇದೇನು ಸೂಜಿಯವು ಎಲ್ಲಿಯೂ ಕಾಣಿಸುತ್ತಿಲ್ಲವಲ್ಲ? ಎಲ್ಲಿಯಾದರೂ ಮರೆಯಲ್ಲಿ ಕುಳಿತಿರುವಳೋ ಏನು?
ನೋಡುತ್ತಮ್ಮ, ಎಲ್ಲಿಯಾದರೂ ಮರೆಯಲ್ಲಿ ಕುಳಿತಿರುವಳೋ ಏನು?
ಇಲ್ಲ, ಸುತ್ತಲೆಲ್ಲ ನೋಡಿದೆನು. ಇಲ್ಲ, ಸುತ್ತಲೆಲ್ಲ ನೋಡಿದೆನು,
ಇಲ್ಲ, ಸುತ್ತಲೆಲ್ಲ ನೋಡಿದೆ, ಎಲ್ಲಿಯೂ ಕಾಣಿಸುತ್ತಿಲ್ಲ.
ಎಲ್ಲಿಯೂ ಸೂಜಿಗಳು.
ಇದೇನು ಸೂಜಿಗವೋ ಅಣ್ಣಯ್ಯ?
ಅಯ್ಯೋ ತಮ್ಮ, ಘಾತವಾಯಿತು.
ಅಯ್ಯೋ ತಮ್ಮ ಲಕ್ಷ್ಮಣ, ಘಾತವಾಯಿತು. ತರುಣೀಶ ಪತ್ನಿಯೊಬ್ಬಳನ್ನು ಬಿಟ್ಟು ಬಂದು ಘಾತ ಮಾಡಿದೆ.
ತಮ್ಮ ತರುಣಮಣಿಯಾದ
ಹೇ ತಮ್ಮ, ತರುಣಾಮಣಿಯಾದ ಸೀತೆ ಎಲ್ಲಿರುವಳು ತೋರಿಸು ತಮ್ಮ, ಮೋಸವಾಯಿತು.
ಪ್ರಿಯ ಜಾನಕಿ ಎಲ್ಲಿರುವಳು?
ನೀನು ಎನ್ನ ಪ್ರಿಯ ಜಾನಕಿಯನ್ನು ತೋರಿಸು ತಮ್ಮ, ಮೋಸವಾಯಿತು.
ನೀನು ಎನ್ನ
ನೀನು ಎನ್ನ ರತ್ನಮಣಿಯಳಾದ ಜಾನಕಿಯನ್ನು ಬಿಟ್ಟು ಬಂದು ನನ್ನಿಂದ ದೂರ ಮಾಡಿದೆಯಾ?
ನನ್ನಿಂದ ದೂರ ಮಾಡಿದೆ. ನಾನು ಹೇಗೆ
ನಾನು ಹೇಗೆ ಮಾಡಲಿ? ಎಲ್ಲಿ ಹುಡುಕಲಿ? ಯಾರನ್ನು ಕೇಳಲಿ?
ಎಲೈ ತಮ್ಮ,
ಎಲೈ ತಮ್ಮ ಲಕ್ಷ್ಮಣ, ಕಾಡು ಮೃಗಗಳಿಂದೇನು ಅಪಾಯ ಹೊಂದಿದಳೋ ಏನು,
ಕಾಡು ಮೃಗಗಳು ಅಥವಾ ರಾಕ್ಷಸರಿಂದ
ಅಥವಾ ರಾಕ್ಷಸರಿಂದ ಅಪಾಯ ಹೊಂದಿದಳೋ ಏನು? ನಾನು ಸೀತೆಯನ್ನು ಬಿಟ್ಟು ಹೇಗೆ ಜೀವಿಸಲಿ?
ದೈವವೇ,
ಅಯ್ಯೋ ದೈವವೇ!
ಘಾತ ಮಾಡಿದೆ.
ಏ ತಮ್ಮ ಲಕ್ಷ್ಮಣ, ಘಾತ ಮಾಡಿದೆ.
ನೀನು ಜಾನಕಿಯನ್ನು,
ನೀನು ಜಾನಕಿಯನ್ನು ಬಿಟ್ಟು ಬರುವುದಕ್ಕೆ ಹೇಗೆ ಮನಸ್ಸಾಯಿತು ಸೌಮಿತ್ರ?
ನನ್ನನ್ನು
ಅಣ್ಣ, ನನ್ನನ್ನು ಕ್ಷಮಿಸು, ನಾನು ಬಿಟ್ಟು ಬಂದಿದ್ದು ತಪ್ಪಾಯಿತು.
ನನಗಂತೂ ಯಾವನು
ನನಗಂತೂ ಯಾವನೋ ರಕ್ಕಸರು ಮೋಸ ಮಾಡಿದಂತೆ ತೋರುತ್ತದೆ.
ನಾನು ನೀನು ಇಲ್ಲಿಯೇ ಕುಳಿತು,
ಅಣ್ಣ, ನೀನು ಇಲ್ಲಿಯೇ ಕುಳಿತಿರು, ನಾನು ಎಲ್ಲಿದ್ದರೂ ಸೀತಾಮಾತೆಯನ್ನು ಹುಡುಕಿಕೊಂಡು ಬರುತ್ತೇನೆ.
ನಾನು ಎಲ್ಲಿದ್ದರು ಅನುಜಾಯಿ ಎನ್ನ ವಾಯುಭಾಗವನ್ನು ಅಲಂಕರಿಸಿ.
ಅನುಜ, ಈ ಎನ್ನ ವಾಯು ಭಾಗವನ್ನು ಅಲಂಕರಿಸುವ ಪ್ರೇಮಾಸ್ಪದಳಾದ ಕಾಮಿನಿ ಮರಿ ಏನಾದಳೋ ಏನು? ಏ ತಮ್ಮ ಲಕ್ಷ್ಮಣ, ಎಲ್ಲಿಯಾದರೂ ಸರೋವರದಲ್ಲಿ ಜಳಕಕ್ಕೆ ಹೋಗಿರುವಳೋ ಏನು?
ಆ ಏ ಅಗ್ರಜ,
ಏ ತಮ್ಮ ಲಕ್ಷ್ಮಣ,
ಏ ತಮ್ಮ ಲಕ್ಷ್ಮಣ,
ಆ ಏ ಅಗ್ರಜ,
ಇಲ್ಲಿ ನೋಡುವ ಸೀತೆಯ
ಇಲ್ಲಿ ನೋಡು, ಆ ಸೀತೆಯ ಸೆರಗು ಎಳೆದಾಡುತ್ತ ಗೆರೆಯನ್ನು ಕಾಣುತ್ತಿರುವುದು.
ಅಯ್ಯೋ
ಅಯ್ಯೋ ಶಿವ, ಘಾತವಾಗಿದೆ.
ಇನ್ನು ಭೂಮಿಯೊಳಗೆ
ಇನ್ನು ಈ ಭೂಮಿಯ ಜೀವಿಸುವ ಬಗೆಯಂತೋ ಸೌಮಿತ್ರ.
ನಿನ್ನ ಅಪ್ಪಣೆ ಪ್ರಕಾರ
ಅಣ್ಣ, ನಿನ್ನ ಅಪ್ಪಣೆ ಪ್ರಕಾರ ಧನುರ್ಧಾರಿಯಾಗಿ ಕಾಯುಕೊಂಡಿದ್ದೆನು.
ಅಷ್ಟರಲ್ಲಿ
ಅಷ್ಟರಲ್ಲಿ ಯಾವುದೋ ಒಂದು ಶಬ್ದವು ಹಾಯ್ ಸೀತಾ ಹಾಯ್ ರಾಮ ಎಂದು ನಿನ್ನ ಧ್ವನಿಯಂತೆ ಬಂದಿತು.
ನಿನ್ನ ಸೀತಾಮಾತೆ
ಅಷ್ಟರಲ್ಲಿ ಸೀತಾಮಾತೆ ಭಯಗೊಂಡು ಎದೆಗೆ ಹೋಗಲಿಕ್ಕೆ ಬಿಡಿಬಿಡಿಯಾಗಿ ಹೇಳಿದಳು.
ನಾನು ಹೀಗೆ ಬರುವೆಂದು
ನಾನೇ ಹೀಗೆ ಬರುವುದೆಂದು ಪರಿಪರಿಯಾಗಿ ಹೇಳಿದರು ಎನ್ನ ಮಾತನ್ನು ಆಲಿಸದೆ ನನಗೆ ನಿಷ್ಠೂರವಾದ ಮಾತನ್ನಾಡಿದರು. ಅದು ನನಗೆ ಸಹನವಾಗಲಿಲ್ಲ.
ಆದ್ದರಿಂದ
ಆದ್ದರಿಂದ ಮಾತೆಯವರಿಗೆ ಹೊರಗೆ ಬರಬಾರದೆಂದು ಸುತ್ತಲೂ ರಂಗವನ್ನು ಹಾಕಿ ಬಂದಿದ್ದರು ಅಣ್ಣಯ್ಯ.
ನಾನು ಹೇಗೆ ಜೀವಿಸಲಿ?
ಲಕ್ಷ್ಮಣ, ನಾನು ಹೇಗೆ ಜೀವಿಸಲಿ?
ಈ ಕಾರಣದ
ಈ ಕಾನನದ ವಾನರಿಂದ ಅಪಾಯ ಹೊಂದಿದಳೋ ಏನು?
ಆ ಸೀತೆ ಎಷ್ಟು ತಾಪಪಟ್ಟಳು.
ಆ ಸೀತೆಯು ಎಷ್ಟು ತಾಪ ಪಟ್ಟಳೋ ಏನೋ?
ಶಿವ ಶಿವ, ಕಡೆಗೆ ವಿಧಿ ಎಲ್ಲಿ
ಶಿವ ಶಿವ, ಕಡೆಗೆ ವಿಧಿಯಲ್ಲಿ ಹೋದರೂ ಬಿಡಲಿಲ್ಲವಲ್ಲ.
ನಾನು ಬೇಡವೆಂದು
ನಾನು ಬೇಡವೆಂದು ಬಲು ಪರಿಪರಿಯಿಂದ ಹೇಳಿದರೂ ಕೇಳಲಿಲ್ಲ.
ಹಠದಿಂದ ನನ್ನನ್ನು ಕಳಿಸಿದರು.
ಹಠದಿಂದ ನನ್ನನ್ನು ಕಳುಹಿಸಿದಳು.
ಹರ ಹರ, ನಾನು ಹೇಗೆ
ಹರಹರ, ನಾನು ಹೇಗೆ ಮಾಡಲಿ?
ಜಾನಕಿ ನಿನ್ನ ನಗರಿ
ಜಾನಕಿ, ನಿನ್ನನ್ನಗಲಿ ನಾನು ಹೇಗೆ ಜೀವಿಸಲಿ?
ದಶರಥ ಮಹಾರಾಜರು ಮೃತವಾದದ್ದು ಒಂದನೆಯ ಚಿಂತೆ.
ದಶರಥ ಮಹಾರಾಜನು ಮೃತವಾದದ್ದು ಒಂದನೇ ಚಿಂತೆ.
ಅಯೋಧ್ಯ ಪಟ್ಟಣವ ಹಾಳಾದದ್ದು ಎರಡು.
ಅಯೋಧ್ಯ ಪಟ್ಟಣ ಆದದ್ದು ಎರಡನೇ ಚಿಂತೆ.
ಅರಣ್ಯವಾಸದಲ್ಲಿ ಪತ್ನಿಯನ್ನು ಕಳೆದುಕೊಂಡ
ಅರಣ್ಯವಾಸದಲ್ಲಿ ಪತ್ನಿಯನ್ನು ಕಳೆದುಕೊಂಡು ತಿರುಗಾಡುತ್ತಿರುವ ಈ ಶ್ರೀರಾಮನಿಗೆ ಮೂರನೇ ಚಿಂತೆಯಾಯಿತೆ.
ತಮ್ಮ, ನಾನು ಹೇಗೆ
ಏ ತಮ್ಮ ಲಕ್ಷ್ಮಣ, ನಾನು ಜೀವಿಸುವ ಬಗೆಯಂತ ಸೌಮಿತ್ರ.
ಜೀವಿಸುವ? ಅಣ್ಣ ರಾಮಚಂದ್ರ,
ಅಣ್ಣ ರಾಮಚಂದ್ರ, ಕ್ಲೇಶಜ್ಞಾನಿ ಕೋಶಧಾರಿ ಸರ್ವೇಶನಿ, ನೀನೇ ಈ ಪರಿ ಶೋಕ ಮಾಡುತ್ತಾ ಕುಳಿತರೆ ಈ ಕಾರಣಗಳು ನಮ್ಮನ್ನು ಕೇಳುವರಾರು.
ಕ್ಲೇಶ ನೀನು
ಈ ದುರ್ಭಾಗ್ಯವನ್ನು ನೊಂದಿಸು ನೊಂದಿಸು.
ಮಾತೆಯಾದ ಜಾನಕಿಯನ್ನು
ಮಾತೆಯಾದ ಜಾನಕಿಯನ್ನು ಎಲ್ಲಿದ್ದರೂ ಹುಡುಕಿಕೊಂಡು ಬರುತ್ತೇನೆ.
ಏ ತಮ್ಮ, ಕೋಗಿಲೆ ಸ್ವರದಂತೆ
ಹೇ ತಮ್ಮ ಲಕ್ಷ್ಮಣ, ಕೋಗಿಲೆಯ ಸ್ವರವಂತಿರುವ ಸೀತೆ ಎಲ್ಲಿರುವಳೋ ನಾನು ಹೇಗೆ?
ಕೋಗಿಲೆಯ ಹೇಗೆ ಸೀತೆ?
ಸೀತೆಯು ನನಗೆ ಹೇಗೆ ಸಿಕ್ಕಾಳೋ, ಎಂದಿಗೆ ಸಿಕ್ಕಾಳೋ?
ಸುಮ್ಮನೆ
ಸುಮ್ಮನೆ ನಿಂತುಕೊಂಡಿಯಲ್ಲೋ ಸೌಮಿತ್ರ.
ಅಮ್ಮ, ನೀನು ಶೋಕ ಮಾಡಬೇಡ.
ಅಣ್ಣ, ನೀನು ಶೋಕ ಮಾಡಬೇಡ.
ಮೊದಲೇ ನಿನ್ನ ಆಜ್ಞೆಯನ್ನು
ಮೊದಲೇ ನಿನ್ನ ಆಜ್ಞೆಯನ್ನು ಉಲ್ಲಂಘಿಸಿ ಬಿಟ್ಟು ಬಂದಿದ್ದೇ ತಪ್ಪಾಯಿತು.
ಅಗ್ರಜ, ನೀನು ನಿರೂಪವನ್ನು ಕೊಟ್ಟರೆ
ಆಯೇ ಶ್ರೀರಾಮಚಂದ್ರ, ಈ ನಿನ್ನ ನಿರೂಪಣ ಸೀತಾಮಾತೆಯನ್ನು ತಂದು ನಿನ್ನ ಪಾದಕ್ಕೊಪ್ಪಿಸುವೆನು. ನೀನು ಈಗ ಶೋಕವನ್ನು ಮಾಡಬೇಡ ಕಂಡೆಯ ಅಗ್ರಜ.
ಅಮ್ಮ, ನಿನ್ನಂತೆ ಆಗಲಿ.
ಆಗಲಿ ತಮ್ಮ, ನಿನ್ನಂತೆ ಆಗಲಿ.
ನಾವು ಹೀಗೆ ಶೋಕ
ನಾವು ಇಲ್ಲಿ ಹೀಗೆ ಶೋಕ ಮಾಡುತ್ತಾ ಕುಳಿತರೆ ನಮ್ಮನ್ನು ಯಾರು ಕೇಳುವರು?
ಸೀತೆಯನ್ನು
ನಡೆ, ಸೀತೆಯನ್ನು ಗೊತ್ತು ಹಚ್ಚುವುದಕ್ಕಾಗಿ ಹೋಗುವ. ಹೇ ತಮ್ಮ ಲಕ್ಷ್ಮಣ,
ಆಯೇ ಅಗ್ರಜ.
ನಾವು ಇಲ್ಲಿಂದ
ನಾವೀಗ ಇಲ್ಲಿಂದ ನೆಟ್ಟಗೆ ಪಂಪಾ ಸರೋವರದಲ್ಲಿರುವ ಕಿಷ್ಕಿಂಧಾ ನಾಡಿಗೆ ಹೋಗಿ ಅಲ್ಲಿರುವ ವಾನರ ಸೈನ್ಯವನ್ನು ಬಳಸಿಕೊಂಡು ಅವರ ಸ್ನೇಹವನ್ನು ಬಳಸಿಕೊಂಡು ಮುಂದೆ ನಮ್ಮ ಜಾನಕಿಯ ಶೋಧನೆ ಕಾರ್ಯ ಮಾಡುವ.
ಅಲ್ಲಿ ವಾನರ ಆಗಲೇ ಅಗ್ರಜ.
ನಡೆ ಹೋಗುವ.